ಮಹಾಮಹಿಮ ಮಡಿವಾಳ ಶಿವಯೋಗಿಗಳ 201ನೇ ಜಾತ್ರೆ, 201ನೇ ಜಾತ್ರೆಯ ಅಂಗವಾಗಿ ಶಿವಾನುಭವ ಚಿಂತನ ಕಾರ್ಯಕ್ರಮ ಪ್ರವಚನದ ಪ್ರಾರಂಭದ ಉದ್ಘಾಟನೆಗೊಳಿಸಿರ್ತಕ್ಕಂಥ ಆತ್ಮೀಯ ಪೂಜ್ಯರಾದ ಶಟಸ್ಥಲ ಬ್ರಹ್ಮಿ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿಂಚಗೇರಿಯವರ ಪೂಜ್ಯರಲ್ಲಿ ನಮಸ್ಕಾರವನ್ನು ಹೇಳುತ್ತಾ, ನಿಮ್ಮೆಲ್ಲರಿಗೆ ಸುಂದರವಾದಂಥ ವಿಚಾರಗಳನ್ನು, ಮಡಿವಾಳ ಶಿವಯೋಗಿಗಳ ತತ್ವ ಪದಗಳ ಸಾರವನ್ನು ಹೇಳ್ಕೊಂಡು ಬಂದಿರತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಈರಣ್ಣ ಶಾಸ್ತ್ರಿಗಳಲ್ಲಿ, ಉಭಯ ಕಲಾವಿದರಾಗಿರ್ತಕ್ಕಂಥ ವೀರೇಶ್ ಗವಾಯಿಗಳಲ್ಲಿ, ಮಾಂತೇಶ್ ತಬಲಾಜಿಯವರಲ್ಲಿ ಶರಣಾರ್ಥಿಗಳನ್ನು ಹೇಳ್ತಾ, ಈ ಕಾರ್ಯಕ್ರಮವನ್ನು ಆಲಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತರಲ್ಲಿ ನಿಮ್ಮೆಲ್ಲರಿಗೆ ಲಕ್ಷ ಲಕ್ಷ ಜನಗಳಿಗೆ ಈ ಪ್ರವಚನದ ಸಾರವನ್ನು ತಿಳಿಸ್ತಕ್ಕಂಥ ಅಂಬರೀಷ್ ಅವರಲ್ಲಿ, ಗ್ರಾಮದ ಎಲ್ಲ ಹಿರಿಯರಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣು ಶರಣಾರ್ಥಿಗಳು. ಮಡಿವಾಳಪ್ಪನವರು ಒಂದೇ ಒಂದು ಮಾತು ಹೇಳಿದರು, ನುಡಿಯೋ ನುಡಿಯೋ ಶಿವನಾಮವನ್ನು ನುಡಿಯೋ, ಇದೇ ಜನ್ಮ ನಿನಗ ಕಡಿಯೋ. ನೀ ರೊಕ್ಕ ಗಳಿಸತ್ ಹೇಳಿಲ್ಲ, ಮನೆ ಕಟ್ಸತ್ ಹೇಳಿಲ್ಲ, ಹೊಲ ತಗೋ ಅಂತ ಹೇಳಿಲ್ಲ, ಅಧಿಕಾರ ಹಿಡಿ ಅಂತ ಹೇಳಿಲ್ಲ, ರಾಜನಾಗಂತ ಹೇಳಿಲ್ಲ, ಮಂತ್ರಿಯಾಗಂತ ಹೇಳಿಲ್ಲ. ಅವ್ರು ಏನು ಹೇಳಿದರು ಅಂತ ಕೇಳಿದ್ರೆ, ಈ ಕೊನೆ ಜನ್ಮಪ್ಪ ಇದು, ಈ ಜನ್ಮದೊಳಗೆ ನಿನ್ನ ಮುಕ್ತಿ ಮಾಡ್ಕೊಳ್ಳೋಕೆ ಏನು ದಾರಿ ಅಂತ ಕೇಳಿದ್ರೆ, ಔಷಧಿ ಏನು ಅಂತ ಕೇಳಿದ್ರೆ, ಪರಮಾತ್ಮನ ಧ್ಯಾನ ಒಂದೇ ಔಷಧಿ. ನೀ ಹಿಂದಿನ ಜನ್ಮದಾಗ ರಾಜನಾಗಿದ್ದೀ, ಮಂತ್ರಿಯಾಗಿದ್ದೀ, ದೊಡ್ಡ ಸಾಹುಕಾರ ಆಗಿದ್ದೀ, ಬಡವಾಗಿದ್ದೀ, ಭಿಕ್ಷುಕಾಗಿದ್ದೀ, ಎಷ್ಟೋ ಜನ್ಮದೊಳಗೆ ಏನೇನೋ ಹಾಕ್ಕೊಂತ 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 ಇಲ್ಲಿ ಕೊನೆ ಜನ್ಮಕ್ಕೆ ಬಂದಿದ್ದು. ಮತ್ತ ಈ ಜನ್ಮದೊಳಗೆ ಮಹಾತ್ಮರ ನುಡಿಯನ್ನು ಕೇಳಿ ಶಿವನಾಮವ ಸ್ಮರಿಸು, ಪರಮಾತ್ಮನ ಧ್ಯಾನವನ್ನು ಮಾಡು, ನಿನ್ನ ಮುಕ್ತಿ ಆಗ್ತದಂತ ಹೇಳಿದ ಮಡಿವಾಳಪ್ಪ. ಮುಕ್ತಿ ಅಂದ್ರೆ ಏನು ಅಂದ್ರೆ ಹುಟ್ಟು ಸಾವದೇ ಇರ್ತಕ್ಕಂಥದ್ದೇ ಮುಕ್ತಿ. ಆ ಮುಕ್ತಿಯನ್ನು ಮಾಡ್ಕೊಳ್ಳೋಕ್ಕೆ ಬಹಳ ಸುಂದರವಾದ ಹಾಡನ್ನು ಬರೆದು ಹೋದರು. ಪರಮಾತ್ಮ ಎಲ್ಲಿ ಅದಾನ ಅಂತ ಕೇಳಿದ್ರೆ ಎಲ್ಲದರಲ್ಲಿ ಅದ.
ಮಡಿವಾಳಪ್ಪನವರು ಮುಳ್ಳಿನ ಕೊನೆಯದಲ್ಲಿದ್ದಾನೆ ಅಂತ ಹೇಳಿದರು. ಅವರು ಮುಳ್ಳಿನ ತುದಿಯಲ್ಲಿನೂ ಕೂಡ ಪರಮಾತ್ಮದಾನ ಅಂತ ಹೇಳಿದ. ಗಿಡದಲ್ಲಿ ಅದಾನ, ಪಕ್ಷಿ ಪ್ರಾಣಿಗಳಲ್ಲಿ ಅದಾನ, ಕಲ್ಲು ಮರಗಳಲ್ಲಿ ಅದಾನ, ಮನುಷ್ಯ ಆತ್ಮದಲ್ಲಿ ಅದಾನ, ಪ್ರಾಣಿ ಪಕ್ಷಿಗಳಲ್ಲಿ ಅದಾನ, ಪರಮಾತ್ಮ ಎಲ್ಲ ಇದಾನ. ಹೆಂಗೆ ಗಿಡದೊಳಗೆ ಬೆಂಕಿ ಅದ, ಆ ಗಿಡದಾಗ ಬೆಂಕಿ ಅದ, ಎಳ್ಳಿನೊಳಗೆ ಎಣ್ಣೆ ಅದ, ಕಲ್ಲಿನೊಳಗೆ ನಾದದ, ಎಲ್ಲ ತುಂಬಿಕೊಂಡಿರ್ತಕ್ಕಂಥ ಪರಮಾತ್ಮ ಇಷ್ಟೆಲ್ಲ ಸೃಷ್ಟಿ ಮಾಡಿ ಹೋಗ್ಯಾನ. ಈ ಸೃಷ್ಟಿಯನ್ನು ಕರ್ತನಾಗಿರ್ತಕ್ಕಂಥ ಪರಮಾತ್ಮನನ್ನು ನಮ್ಮ ಜನ್ಮ ಸುಂದರವಾದ ಜನ್ಮವನ್ನು ಕೊಟ್ಟಿದ್ದಾನ. ಕಣ್ಣು ಕೊಟ್ಟಿದ್ದಾನ, ಕಾಲು ಕೊಟ್ಟಿದ್ದಾನ, ಮನಸ್ಸು ಕೊಟ್ಟಿದ್ದಾನ, ಕೈ ಕೊಟ್ಟಿದ್ದಾನ, ಎಲ್ಲ ಹೃದಯವಂತಿಕೆಯನ್ನು ಕೊಟ್ಟಿದ್ದಾನೆ, ಸಂಪತ್ತು ಕೊಟ್ಟಿದ್ದಾನ. ಈ ಸಂಪತ್ತದ ಬಳಕೆಯಿಂದ ಪರಮಾತ್ಮನನ್ನು ಕಾಣಂತ ಹೇಳಿದರು ಅವರು. ದಾನ ಮಾಡಿ ಎಷ್ಟೋ ಮಂದಿ ಪುಣ್ಯ ಪಡ್ಕೊಂಡಾರ, ಮುಕ್ತರಾಗ್ಯಾರ. ಧ್ಯಾನ ಮಾಡಿ ಮುಕ್ತರಾಗ್ಯಾರ, ಭಜನೆ ಮಾಡಿ ಮುಕ್ತರಾಗ್ಯಾರ, ಸಮಾಜ ಸೇವಾ ಮಾಡಿ ಮುಕ್ತರಾಗಿದ್ದಾರೆ. ಎಲ್ಲರ ಒಂದೊಂದು ದಾರಿ ಒಳಗೆ ಮುಕ್ತರಾಗ್ಯಾರಂತ. 9 ನವವಿಧ ಭಕ್ತಿಗಳದಾವು. 9 ಭಕ್ತಿಯಿಂದನೂ ಮುಕ್ತಿ ಆಗ್ಲಕ್ಕೆ ಬರ್ತದಂತ ಪರಮಾತ್ಮ ಮಡಿವಾಳಪ್ಪ ಹೇಳಿದಾನ, ಮಹಾತ್ಮರು ಹೇಳ್ಕೊಂಬಂದಿದ್ದಾರೆ. ಆ ನುಡಿಯನ್ನು ಒಂದೇ ಸ್ವರದಲ್ಲಿ ಮಡಿವಾಳಪ್ಪನವರು ನುಡಿಯೋ ನುಡಿಯೋ ಈ ಜನ್ಮದ ನೀ ಕಡಿಯೋ, ಯಾರು ನುಡಿಯೋ ಅಂತ ಕೇಳಿದ್ರೆ ಗಾಳಿ ನೀರ ಬಿಸಿಲ ಎಲ್ಲ ಕೊಟ್ಟಿರ್ತಕ್ಕಂಥ ಪುಕ್ಕಾಟೆ ಕೊಟ್ಟಿದ್ದಾನೆ. ಏನ್ರ ನಮಗೆ ಟ್ಯಾಕ್ಸ್ ಹಾಕ್ಯಾನ ಪರಮಾತ್ಮ? ಏನು ನೀರಿಗೆ ಟ್ಯಾಕ್ಸ್ ಹಾಕ್ಯಾನ, ಏನು ಗಾಳಿಗೆ ಟ್ಯಾಕ್ಸ್ ಹಾಕ್ಯಾನ, ಗಿಡ ಮರ ನೆರಳುಗಳಿಗೆ ಟ್ಯಾಕ್ಸ್ ಹಾಕ್ಯಾನ? ಎಲ್ಲ ಸಂಪತ್ತು ಫ್ರೀ ಕೊಟ್ಟಾನಲ್ಲ ನಮ್ಗೆ. ಅದರ ಜೊತೆಗೇನೆ ಹೆಣ್ಣು ಕೊಟ್ಟಾನ, ಹೊನ್ನು ಕೊಟ್ಟಾನ, ಮಣ್ಣು ಕೊಟ್ಟಾನ, ಸುಂದರವಾದ ಶರೀರ ಕೊಟ್ಟಾನ, ಮನಸ್ಸು ಕೊಟ್ಟಾನ, ಕಣ್ಣು ಕೊಟ್ಟಾನ, ಕಾಲು ಕೊಟ್ಟಾನ, ಎಲ್ಲ ಅವಯವಗಳು ಶುದ್ಧವಾಗಿರ್ತಕ್ಕಂಥ ಬದುಕು ಕೊಟ್ಟಾನಲ್ಲ. ಇವನ ನೆನೆ ನೀನು, ಇವನು ಧ್ಯಾನ ಮಾಡು, ನೀನು ಮುಕ್ತನಾಗ್ತಪ್ಪ. ಯಾರೂ ನಿನಗೆ ಬಂಧು ಬಾಂಧವರು ತಂದೆ ತಾಯಿ ಯಾರೂ ಮುಕ್ತರು ಮಾಡಂಗಿಲ್ಲ ನಿನಗೆ. ನಿನಗೆ ಯಾರೂ ಮುಕ್ತನ ಮಾಡಂಗಿಲ್ಲ. ಯಾಕಂತ ಕೇಳಿದ್ರೆ ತಂದೆ ಹಡ್ದವ್ರನ್ನ ಹೊರಗೆ ಹಾಕಿರಿ, ತಂದೆ ಹಡ್ದವ್ರು ನಿಮ್ಗೆ ಹೊರಗೆ ಹಾಕ್ಯಾರ ಹಾಕ್ಯಾರ. ಆಯ್ತಪ್ಪ, ನೀ ದೊಡ್ಡವಾಗಿದ್ದಿ, ಹೆಂಡತಿ ಬಂದಾಳ, ಬೇರೆ ಹಾಕ್ಬಿಡು ಅಂತಾರೆ. ಸಂಪತ್ತು ಮನಸ್ಸು ಹೊಡ್ಸ್ಯದ, ಆಸ್ತಿ ಮನಸ್ಸು ಹೊಡ್ಸ್ಯದ, ಎಲ್ಲ ಇವೆಲ್ಲ ಭೌತಿಕ ಪ್ರಪಂಚ ನಿನಗೆ ಸುಖದವಲ್ಲ, ಎಲ್ಲ ಕಷ್ಟ ಕೊಡ್ತಕ್ಕಂಥವು. ನಿನಗೆ ಸುಖ ಕೊಡವ ಯಾರು ಅಂತ ಕೇಳಿದರೆ ಪರಮಾತ್ಮ ಒಬ್ಬನೇ ಕೊಡವ, ಮಡಿವಾಳಪ್ಪ ಒಬ್ಬನೇ ಕೊಡವ ಅನ್ನುವಂಥ ಭಾವ ಆ ನುಡಿಯಲ್ಲಿ ತುಂಬಿಕೊಂಡಿದ್ದಾರೆ. ನೀವೆಲ್ಲ ಜಾತ್ರೆಯ ಸಂಬಂಧವಾಗಿ 7 ದಿನ ಪ್ರವಚನ, ಥಂಡಿ ದಿನ ತಾವೆಲ್ಲ ರೈತಾಪಿ ಜನ ಚಂತನ ಕೆಲಸ ಮಾಡಿ ಬಂದು ದಣಿವಿಕೆ ಒಳಗೆ ಮನೆಯೊಳಗಿರೋರು ಒಂದು ತಾಸು ಮಾತ್ರ ಇಷ್ಟು ಸಂಸಾರದೊಳಗೆ ಮತ್ತೆ ನಿಮಗೆ ಜಾತ್ರೆ ಬರ್ಬೇಕಾದ್ರೆ 365 ದಿನ ಆದ್ಮೇಲೆ ಜಾತ್ರೆ ಬರ್ತದೆ, ಮತ್ತೆ ಬರಂಗಿಲ್ಲ. 365 ದಿನ ನೀವು ಕಾಯ್ಬೇಕು. ನೀವು ನಿಮ್ಮ ಹೊಲ ಮಾಡೀರಿ, ಮನೆ ಮಾಡೀರಿ, ಮನೆ ಕಟ್ಸೀರಿ, ಹೊಲ ತಗೊಂಡೀರಿ, ಲಗ್ನ ಮಾಡೀರಿ, ಲಗ್ನ ಬೀಗರ ಲಗ್ನ ಮಾಡೀರಿ, ಕಾರ್ಯಕ್ರಮಕ್ಕೆ ಹೋಗಿರಿ, ಉಂಡೀರಿ, ತಿಂದೀರಿ, ಬಂದೀರಿ, ಹೋಗಿರಿ. ಈ ಸುಖ ಯಾರು ಹೇಳಿಲ್ಲ ನಿಮ್ಗೆ. ಇಲ್ಲಿ ಒಳ್ಳೆಯ ನಿನಗೆ ಪರಮಾತ್ಮನನ್ನು ಕಾಣುವಂಥ ವಿಚಾರಗಳನ್ನು 7 ದಿನ ಹೇಳಕ್ಕೆ ನಮಗೆ ಅವಕಾಶವನ್ನು ನಾವು ಜಾತ್ರೆ ಮುಖಾಂತರ ಮಾಡಿಕೊಟ್ಟಿದ್ದೀವಿ. ಆ ಅವಕಾಶವನ್ನು ಕಡ್ಕೋಬೇಡ್ರಿ. ನೀವೆಲ್ಲ ಜಾತ್ರೆ ಆತುರತೆಯಲ್ಲಿದ್ದೀರಿ. ನಿಮಗೆಲ್ಲ ಜಾತ್ರೆ ಅಂದರೆ ಖುಷಿ. ಮಡಿವಾಳಪ್ಪಂದು ನಾಳೆಗೆ ಬೀಗರು ಕರ್ಕೊಂಬರೋದು, ಮನೆಗೆಲ್ಲ ವ್ಯವಸ್ಥೆ ಮಾಡೋದು, ಸ್ವಚ್ಛ ಮಾಡೋದು, ಎಲ್ಲ ಒಂದು ಒಂದು ಹಬ್ಬದ ಸಂದರ್ಭವನ್ನು ನಾವು ಇವತ್ತು ನೆನಪಿಸ್ಕೊಳ್ತೀವಿ. ಅದರ ಜೊತೆಗೇ ಕೆಲಸದ ಜೊತೆಗೇ ಒಂದಿಷ್ಟು ಶಿವನುಡಿಯನ್ನು ಕೇಳ್ರಿ, ಪವಿತ್ರ ಆಗ್ತೀರಿ. ಕಡೆಗೆ ನೀವು ಯಾರೂ ಬರಲಿಲ್ಲ ಅಂದ್ರೆ ಕಡೆಗೆ ಉಪದೇಶ ತೊಗೊಂಡವ್ರು ಬರ್ರಿ. ಕಡೆಗೆ ಇದು ಏನಪ್ಪ ಸಾಧದ ಅಂತ ಗೊತ್ತಾಗಬೇಕಲ್ಲ. ಬಾಯಾಗ ನೀರಾಗ ಬಟ್ಟಿಟ್ಟು ಚೀಪಿದ್ರೆ ಹೆಂಗೆ ರುಚಿ ಅನಿಸ್ತದ? ಹಂಗೆ ಆಗಬಾರ್ದು ಜೀವನ. ಸ್ವಲ್ಪ ರುಚಿ ಅದಪ್ಪ ಅನ್ನುವಂಗೆ ನೀವೆಲ್ಲ ತಿಳ್ಕೋಬೇಕು ಅನ್ನುವಂಥ ಮಾತನ್ನು ಹೇಳಿ ನೀವು ಆ ಅವಕಾಶಗಳನ್ನು ಕಳ್ಕೋಬಾರ್ದು. ಊರಾಗ ಮನೆ 200 ಮನೆ ಅವ ಅಂದ್ರೆ ಮನೆಗೊಬ್ಬರು ಬಂದ್ರೆ 200 ಜನ ಸೇರ್ತೀರಿ. ಇಲ್ಲಿ 200 ಜನ ಅವಕಾಶ ಇಲ್ಲಿ ಕುಂದ್ರಲಿಕ್ಕೆ ವ್ಯವಸ್ಥೆ ಅದ, ಮೈಕ್ ವ್ಯವಸ್ಥೆ ಅದ, ಲೈಟ್ನ ವ್ಯವಸ್ಥೆ ಅದ, ನೀವು ಚಂದ ಬಂದು ಊಟದ ವ್ಯವಸ್ಥೆ ಅದ, ಎಲ್ಲ ಮಾಡ್ಕೊಂಡು ಹೋಗ್ಲಕ್ಕೂ ಇಷ್ಟು ಅವಕಾಶಗಳನ್ನು ಇಲ್ಲಿ ಮಠದೊಳಗೆ ಸಿಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಶ್ರೀಮಠದ ಕಾರ್ಯಕ್ರಮ ಇನ್ನು ಕೇವಲ 6 ದಿನ ಉಳಿತು. 3ನೇ ತಾರೀಕು ದಿನ ಖಾಂಡ ಧರ್ಮಸಭೆ ಪ್ರಸಾದ, 4ನೇ ತಾರೀಕು ರಥೋತ್ಸವ ಕಾರ್ಯಕ್ರಮ ನಡೀತದೆ. ಆ ಕಾರ್ಯಕ್ರಮದಲ್ಲಿ ನೀವೆಲ್ಲ ಪಾಲ್ಗೊಳ್ತೀರಿ ಅಂತ ಭಾವಿಸ್ಕೊಂಡು ನಾಳೆ ದಿನ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಮಠದ ಕಾರ್ಯಭಾವಗಳು ಭಾಳ ಅದಾವ. ಇನ್ನೂ ರೊಟ್ಟಿ ಮಾಡಿಸುವಂಥ ಕೆಲಸ ತಾಯಂದ್ರದು ಭಾಳ ಜವಾಬ್ದಾರಿ ಅದ. ನಾವು ಬರೀ ಬೀಸ್ದೆವು, ಗರರ ಬೀಸ್ದೆವು, ಒಯ್ದು ಹಿಟ್ಟು ನಿಮ್ಮ ಮನೆಗೆ ಹಾಕಿದೆವು. ರೊಟ್ಟಿ ಬಡಿಯೋರು ಯಾರು? ರೊಟ್ಟಿ ಬಡಿಯೋರು ನೀವು. ಈ ಮೋದಿ ಗ್ಯಾಸ್ ಕೊಟ್ಟಾನಂತ ಹೇಳಿ ಪಟ್ಟತ್ ಎರಡು ಬೆಲ್ಲಣಿಗೆಲೆ ತೀಡನ ನುಂಗಿ ಕೂತ್ಬಿಡ್ತೀರಿ. ಅವಾಗ ನಶಿನೆಗೆದ್ದು 4 ಶೇರ 5 ಶೇರ ಹಿಟ್ಟು ತೊಗೊಂಡು ದಪ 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 ರೊಟ್ಟಿ ಬಡಿತಿದ್ರಿ. ನೀವು ರೊಟ್ಟಿ ಬಡಿಯೋದು ನೋಡಿ ಬಾಜು ಮನೆಗೆ ನೀವು ಹೇಳ್ತಿದ್ಲು. ಈಗ ಹೇಳಲಾರ್ದಂಗೆ ಗಪ್ಪನೆ ಬೆಲ್ಲಣಿಗೆನೆ ತೀಡನ ನುಂಗಿ ಕುಂದ್ರಂಗೆ ಪರಿಸ್ಥಿತಿ ಬಂದದ. ಅದ್ರಾಗ ನಮ್ಮ ಚಿಂತೆ ಆಗ್ಯದ, ರೊಟ್ಟಿ ಹ್ಯಾಂಗೆ ಮಾಡಿಸ್ಬೇಕು, ಎಲ್ಲ ಬಜ್ಜಿ ರೊಟ್ಟಿ ಉಣಿಸ್ಬೇಕಲ್ಲ ಎಲ್ಲ ಭಕ್ತರಿಗೆ. ನಮ್ಮ ಬಲ್ಲಿ ಬರೋದ ಅವಕಾಶ ಏನು ಅಂತ ಕೇಳಿದ್ರೆ ರೊಟ್ಟಿ ಪ್ರಸಾದ, ಬಜ್ಜಿ ರೊಟ್ಟಿ ಪ್ರಸಾದ ಭಾಳ ಮಹತ್ವದ ಮಡಿವಾಳಪ್ಪಂದು. ಆ ಮಟ್ಟದ ಆಶೆಯನ್ನು ಇಟ್ಕೊಂಡು ಬರ್ತಾರೆ ಅವರು. ಊಟ ಮಾಡ್ಬೇಕನ್ನೋ ಆಶೆಯನ್ನು ನೀವೆಲ್ಲ ನಿಭಾಯಿಸ್ತೀರಿ ತಾಯಂದಿರು ಅಂತ ಭಾವಿಸ್ಕೊಂಡು ನಿಮ್ಮ ಕಾರ್ಯವನ್ನು ನಾಳೆ ಮಡಿವಾಳಪ್ಪನ ನಾ ಹೇಳಿದೆ, ನಾವು ರೊಟ್ಟಿ ಹಿಟ್ಟು ಹಾಕೋ ಹೊತ್ತಿಗೆ ಅಲ್ಲಿ ಬೆಲ್ಲಣಿಗೆ ತೊಗೊಂಡು ತೀಳೋದು ಬೇಡ, ಅಂಗಳದಾಗ ಒಂದು ಕಲ್ಲು ಹೂಡಿ ಒಂದು 4 ಕಟ್ಗೆ ತೊಗೊಂಬಂದು 4 ರೊಟ್ಟಿ ಬಡ್ದು ಕೊಟ್ರಿ ಅಂದ್ರೆ ನೀವು ಮುಕ್ತರಾಗ್ತೀರಿ. ಆ ಅನ್ನ ನೀವು ನೀಡಿರ್ತಕ್ಕಂಥ ಅನ್ನದ ಪುಣ್ಯ ನಿಮ್ಗೆ ತಡ್ತದೆ. ಯಾಕಂತ ಕೇಳಿದ್ರೆ ಎಷ್ಟೋ ಮಂದಿ ಶ್ರೀಶೈಲ ಮಲ್ಲಯ್ಯನ ದಾರ್ಯಾಗ ದಾಸೋಹ ಮಾಡ್ತಾರೆ, ತಿಂತಿಣಿ ಮೌನಪ್ಪನ ಜಾತ್ರೆ ಒಳಗೆ ದಾಸೋಹ ಮಾಡ್ತಾರೆ, ಎಲ್ಲೆಲ್ಲೋ ದಾರಿ ದಾರಿಗೆ ದಾಸೋಹ ಮಾಡೋ ಭಕ್ತರು ಅದಾರ. ನೀವು ಅವಕಾಶ ಮಡಿವಾಳಪ್ಪನ ಜಾತ್ರೆ ನಿಮ್ಮ ಮನೆ ಮುಂದೆ ನಿಮ್ಮ ಮಠದಾಗ ದಾಸೋಹ ಮಾಡ್ತಕ್ಕಂಥ ಅವಕಾಶ ನಿಮಗೆ ಸಿಕ್ಕದ ಅನ್ನುವಂಥ ಮಾತನ್ನು ಹೇಳಿ, ಇನ್ನೂ ಯಾರು ದಾಸೋಹಕ್ಕೆ ಪಟ್ಟಿ ಕೊಟ್ಟಿಲ್ಲ ತಪ್ಪದೆ ತಂದು ಕೊಡ್ರಿ. ಯಾಕಂತ ಕೇಳಿದ್ರೆ ದೊಡ್ಡ ಜಾತ್ರೆ ಅದ, ಸಾಕಷ್ಟು ಖರ್ಚದ. ಯಾಕಂದ್ರೆ ಇದು ಮಠದ ಮೇಲೆ ಹೊರಿ ಬೀಳಬಾರ್ದು. ಭಕ್ತರು ಹನಿ ಹನಿ ಕೂಡಿದ್ರೆ ಹಳ್ಳ, ತೆನಿ ತೆನಿ ಕೂಡಿದ್ರೆ ರಾಶಿ ಅನ್ನುವಂಗೆ ನಾವು, ಯಾಕಂದ್ರೆ ಈ ಜಾತ್ರೆಗೆ ಒಮ್ಮೆ ಕೊಡೋ ಅವಕಾಶ ನಿಮಗದ, ಮತ್ತು ಬೇರೆ ಟೈಮ್ದಾಗ ನಾವು ಯಾರೂ ಕೇಳಂಗಿಲ್ಲ. ವರ್ಷಕ್ಕೊಮ್ಮೆ ದಾನ ಮಾಡಿದ್ರಿ ಅಂದ್ರೆ ಆ ಪುಣ್ಯ ನಿಮಗೆ ತರ್ತದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಆರೋಗ್ಯ ಈಗ ವಾತಾವರಣ ಸರಿ ಇಲ್ಲ, ಎಲ್ಲರೂ ಬಿಸಿ ನೀರು ಕುಡ್ರಿ. ಕೊರೋನಾ ಹೊಂಟದ ಮತ್ತೆ ಚಾಲೂ ಆಗ್ಯದ, ಈಗ TV ಒಳಗೆ ಹೊಂಟದ ಕೊರೋನಾ ಬರ್ಲಕತ್ತದ ಅಂತ ಚಾಲೂ ಆಗ್ಯದ. ಅದಕ್ಕಿಂತ ಮೊದಲು ನಾವು ಮದ್ದ ಗುಂಡ ತೊಗೊಂಡು ತಯಾರಿರ್ಬೇಕು ನಾವು, ಅದು ಬರಂಗಿಲ್ಲ ನಮ್ಗೆ. ಬಿಸಿ ನೀರು ಕುಡೀರಿ, ವಾತಾವರಣ ಸರಿ ಇಲ್ಲ, ನಮಗೂ ಆರೋಗ್ಯ ಸರಿ ಇಲ್ಲ, ಒಂದು ವಾರ ಆಯಿತು ಹಾಗೆ ಗುಳಿಗೆ ನುಂಗದದ ಮತ್ತು ಕೆಲಸ ಮಾಡೋದದ, ಬಿಸಿ ನೀರು ಕುಡಿಯೋದದ, ಕೆಲಸ ಮಾಡೋದದ, ಹಾಗೆ ನಡೆದದ. ಹಾಗೆ ಡಾಕ್ಟ್ರು ತೋರಿಸ್ತೀವಿ, ಅವ್ರೇನೋ ಡಾಕ್ಟ್ರ್ ಏನು ನಮ್ಗೆ ಹೇಳ್ತಾರೆ, ನೀವು ರೆಸ್ಟ್ ಮಾಡ್ಬೇಕ್ರಪ್ಪ, ಆರಾಮ್ ಮನೆ ಮಠದಾಗ ಮಕ್ಕೋಬೇಕ್ರಿ. ಅದು ಜಾತ್ರೆ ಯಾರು ಮಾಡಕ್ಕಪ್ಪ, ಆರಾಮ್ ಮಕ್ಕೋತೀನಿ ನಾನು, ಆರಾಮ್ ಇದ್ರೆ ಜಾತ್ರೆ ಮಾಡೋರು ಯಾರು? ನಿಮ್ಮ ನಿಮ್ಮ ಸಂಸಾರ ನೀವು ಮಾಡ್ತೀರಿ, ನಮ್ಮ ಜಾತ್ರೆ ಸಂಸಾರ ಮಡಿವಾಳಪ್ಪನ ಸಂಸಾರ ಮಾಡೋರು ಯಾರು? ನನ್ನ ಕೆಲಸ ಮಾಡ್ಲಕ್ಕೆ ಹಚ್ಚಿರಿ, ಮಡಿವಾಳಪ್ಪ ಹಚ್ಚಾನ, ಆ ಕೆಲಸ ಮಾಡ್ಬೇಕಂತ ಭಾವಿಸ್ಕೊಂಡು ಪೂಜ್ಯರು ಬಂದು ಆರೋಗ್ಯ ಸರಿ ಇಲ್ದಕ್ಕೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ಉತ್ತಮವಾದ ಸಂದೇಶಗಳನ್ನು ನೀಡಿದ್ದಾರೆ. ನಮ್ಗೆ ಹೇಳಿದರು ಪ್ರತಿ ವರ್ಷ ಒಂದೊಂದು ಕೆಲಸ ಮಾಡ್ತಾರಂತ. ಭಾಳ ದೊಡ್ಡ ಕೆಲಸ ಮಾಡ್ಬೇಕು ನಾವು. ಇನ್ನ ಇದು ಮಡಿವಾಳಪ್ಪಂದು ಭಾಳ ವ್ಯಕ್ತಿತ್ವ ಭಾಳ ದೊಡ್ಡದದ. ಒಂದು ವಿಶಾಲವಾದಂಥ ಒಂದು ಜನ ಕನಸು ಕಂಡ ಒಂದು ರೂಪದ ಆ ಕೆಲಸವನ್ನು ನಾವು ಮಾಡಬೇಕಾಗಿದೆ. ಸಾಕಷ್ಟು ಮಂದಿ ಮಡಿವಾಳಪ್ಪನ ಮಠ ಹೆಂಗದ ಅಂಥ ಹಾಡು ಬರ್ದಾನ, ಅದು ಹೆಂಗಿರ್ಬೇಕು, ಅದು ಮಠ ಹೆಂಗಿರ್ಬೇಕು, ಆ ಊರು ಹೆಂಗಿರ್ಬೇಕು, ಭಕ್ತರು ಹೆಂಗಿರ್ಬೇಕು ಅಂತ ಅಪೇಕ್ಷೆ ಪಟ್ಟು ಸಾವಿರಾರು ಮಂದಿ ಬರ್ತಾರೆ. ನಿಮ್ಗೆ ಗೊತ್ತಿರಂಗಿಲ್ಲ ಇಲ್ಲಿ ಎಷ್ಟು ಜನ ಬರ್ತಾರಂದ್ರೆ ಎಲ್ಲರೂ ಹಾವೇರಿ, ಗದಗ, ಹುಬ್ಬಳ್ಳಿ, ಧಾರವಾಡ, ಮೈಸೂರು ಕಡೆಯವರು, ಬೆಂಗಳೂರು ಕಡೆಯವರು ಬಂದು ಭೇಟಿ ಆಗ್ತಾರೆ ನಮ್ಗೆ. ನಿಮ್ಗೆ ಮುಂದೆ ಹೇಳಂಗಿಲ್ಲ ನಾವು ಯಾರು ಬರ್ತಾರೆ ಯಾರು ಹೋಗ್ತಾರಂತ. ಯಾರು ಬಂದವ್ರಿಗೆ ಎಷ್ಟು ಉಪಚಾರ ಮಾಡ್ತೀವಿ, ಅವ್ರಿಗೆ ಒಳ್ಳೆಯ ನಾಲ್ಕು ಮಾತು ಹೇಳ್ತೀವಿ, ಊಟ ಮಾಡಿಸ್ತೀವಿ, ದರ್ಶನ ಮಾಡ್ಕೋತಾರೆ, ಹೋಗ್ತಾರೆ, ಖುಷಿ ಪಡ್ತಾರೆ. ಅಂಥ ಖುಷಿ ಪಡುವಂಗೆ ಮಠ ಮಾಡ್ಬೇಕು. ಏನಪ್ಪ ದೊಡ್ಡ ಹೆಸರದ, ಅಲ್ಲಿ ಏನೂ ಇಲ್ಲ, ಮಠನೇ ಏನೂ ಮಾಡಿಲ್ಲ, ಮಠದಾಗ ಏನೂ ಇಲ್ಲ, ಚಂದ ಇಲ್ಲ, ಪರಿಸರ ಚಲೋ ಇಲ್ಲ, ನಂಗೆ ಆಗಬಾರ್ದು.
ಅಲ್ಲಿ ಕಂಡಂಥ ಕನಸು ಇಲ್ಲಿ ಕಾಣಬೇಕು. ಅಂಥ ಕನಸನ್ನು ನನಸು ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ಇದೆ ಅನ್ನುವಂಥ ಮಾತನ್ನು ಹೇಳಿ, ಇನ್ನೇ ಅನೇಕ ಕೆಲಸಗಳನ್ನು ಮಾಡುವಂಥ ಜವಾಬ್ದಾರಿ ನಮ್ಮ ಮೇಲೆ ನಿಮ್ಮ ಮೇಲೆ ಇದೆ ಅನ್ನುವಂಥ ಭಾವನೆ ಇಟ್ಕೊಂಡು ನಾಳೆ ಜಾತ್ರೆ ಭಾಳ ಸುಂದರವಾಗಿ ನಡೀತದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಅನೇಕ ರಾಜಕೀಯ ಮುಖಂಡರು, ಗಣ್ಯರು, ವ್ಯಕ್ತಿಗಳು, ಸ್ವಾಮಿಗಳು, ಸಂತರು, ಸಾಧು ಸಂತರು ಬರ್ತಾರೆ. ಎಲ್ಲರಿಗೂ ಸಹಕಾರ ಕೊಟ್ಟು ನೀವೆಲ್ಲರ ಸಹಕಾರ ಮಾಡಬೇಕು. ಯುವಕರು ಭಾಳ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು. ತಾಯಂದಿರು ಇನ್ನೂ ಅನೇಕ ದಾಸೋಹದ ಕೆಲಸ ಮಾಡುವಂಥ ಜವಾಬ್ದಾರಿ ನಮ್ಮ ತಾಯಂದ್ರ ಮೇಲೆ ಇದೆ ಅನ್ನುವಂಥ ಮಾತನ್ನು ಹೇಳಿ, ನಾಳೆ ಕರೆಕ್ಟ್ 8 ಗಂಟೆಗೆ ಬರ್ರಿ. 7:30ಗೆ ಬಂದರೆ ಭಾಳ ಚಲೋ. ಮುಖ ತಕ್ಕೊಂಡು ಒಂದು ಸ್ವಲ್ಪ ಏನಾರ ಮಾಡಿಕೊಂಡು ಬಂದು ಕೂತ್ರಿ ಅಂದ್ರೆ ಥಂಡಿ ದಿನ ಇರ್ತದೆ. ದೌಡ್ ಮುಗಿಸಿ ಹೇಳಿ ಒಂದು 45 ನಿಮಿಷ ಪ್ರವಚನ ಮಾಡ್ತಾರೆ. ನಾವು ಒಂದು 10 ನಿಮಿಷ ನಾನು ಮಾತಾಡ್ತೀನಿ. ತಕ್ಷಣ ಹೋದ್ರಿ ಅಂದ್ರೆ ಈ ಥಂಡಿನೂ ನಮಗೇನು ಮಾಡೋಂಗಿಲ್ಲ, ನಮಗೆ ನಿದ್ದೆನೂ ಏನು ಮಾಡೋಂಗಿಲ್ಲ. ಎರಡೂ ಕೆಲಸ ಮುಗ್ದಂಗೆ ಆತವ. ಪ್ರವಚನ ಕೇಳ್ದಂಗೆ ಆಗ್ತದ, ಥಂಡಿಗೆ ದೂರ ಸರಿಸಿದಂಗೆ ಆಗ್ತದೆ, ನಮ್ಮ ನಿದ್ದೆ ಚಾಲು ಆಗ್ತದೆ. ಅಷ್ಟು ಕೆಲಸವನ್ನು ಮಾಡ್ಬೇಕು. ನಾನು ನಿತ್ಯ ನಿಮ್ಗೆ ಅನ್ನಿಸ್ತದ, ನಿನ್ನ ಚಿಣಮಿಗೇರಿಯಿಂದ ರಾತ್ರಿ 1ಕ್ಕೆ ಬಂದೀನಿ, ಮೊನ್ನೆ 2ಕ್ಕೆ ಬಂದೀನಿ ರಾತ್ರಿ. ಪ್ರತಿನಿತ್ಯ ನನ್ನ ಕಾರ್ಯಕ್ರಮಗಳು, ರಾತ್ರಿ ಕಾರ್ಯಕ್ರಮ, ಮಠದ ಮುಂಜಾನೆ ದಾಸೋಹ ಸೇವೆ, ಎರಡೂ ಕೆಲಸ ಮಾಡುವಂಥ ಈ ಹೈರಾಣದೊಳಗೆ ಪ್ರವಚನ ಕಾರ್ಯಕ್ರಮ ನಮ್ಮ ಈರಣ್ಣ ಶಾಸ್ತ್ರಿಗಳು ಭಾಳ ಮಡಿವಾಳಪ್ಪನ ಚಂದ ಉತ್ತಮವಾದಂಥ ಅನುಭವವನ್ನು ಹೇಳ್ಕೊಂಬರ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ನೀವೇನು ಎಷ್ಟು ಮಂದಿ ಬಂದಿರಲ್ಲ ತಾಯಂದರು, ನಾಳೆಗೆ ಮನುಷ್ಯಾಗ 5-5 ಮಂದಿ ಕರ್ಕೊಂಬರ್ಬೇಕು. ಯಾಕ್ರಿ ನಮ್ಗೆ ಯಾಕೆ ಬೇಕಾಗಿದೆ, ಅವ್ರು ಬರ್ತಾರ ಬಿಡ್ತಾರೋ ಗೊತ್ತಿಲ್ಲ ಅಂದ್ರೆ ಕರ್ಕೊಂಬಂದವ್ರಿಗೇನು ಪುಣ್ಯ ಹತ್ತದ, ಕರ್ಕೊಂಬಂದವ್ರಿಗೇನು ಪುಣ್ಯ ಹತ್ತದ. ಯಾಕಂತ ಕೇಳಿದ್ರೆ ಆ ಪುಣ್ಯ ನಿಮಗೂ ತಡ್ತದ. ಅವ್ರಂತಾರ, ಭಾಳ ಚಲೋ ಮಾಡ್ದೆ ಅಕ್ಕ, ನನಗೆ ಕರ್ಕೊಂಡು ಹೋಗಿದ್ದು, ಚಲೋ ಮಾತು ಕೇಳಿದೆವು, ಎಷ್ಟು ಚಂದ ಕೇಳಿದೆವು ಅಂತ ಅಂದ್ರಲ್ಲ, ಆ ಪುಣ್ಯ ನಿಮ್ಗೆ ತಡ್ತದೆ. ಮತ್ತು ಎಲ್ಲಾರು ನೀವು ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತೀರಿ, ಏನು ಇಸ್ಪೆಟ್ ಆಡಲ್ಲಿ ಕರ್ಕೊಂಡು ಹೋಗ್ತೀರಿ, ಏನು ಶರಾಯಿ ಕುಡಿಯೋರ್ ಬಳಿ ಕರ್ಕೊಂಡು ಹೋಗ್ತೀರಿ, ಎಲ್ಲಿ ಕರ್ಕೊಂಡು ಹೋಗ್ತೀರಿ? ಮಡಿವಾಳಪ್ಪನ ದರ್ಶನ ಆಗ್ತದೆ, ಗುರು ದರ್ಶನ ಆಗ್ತದೆ, ಒಳ್ಳೆ ಮಾತುಗಳ ಕೇಳ್ತೀರಿ, ನಿಮ್ಮ ಮನಸ್ಸು ಹಗುರ ಆಗ್ತದೆ. ಯಾರು ಹಗುರ ಮಾಡಂಗಿಲ್ಲ. ಯಾರ ಮನೆಗಾರು ಹೋಗ್ರಿ, ಅವ್ರ ಚಾಡ ಅವರೇ ಹೇಳ್ತಾರೆ, ಅವ್ರ ಮನೆ ತಿಪ್ಪಲೆ ಹೇಳ್ತಾರೆ, ನಮ್ಮ ಸೊಸೆ ಹಿಂಗೆ ಮಾಡ್ತಾಳೆ, ನಮ್ಮ ಗಂಡ ಹಿಂಗೆ ಮಾಡ್ತಾನೆ, ನಮ್ಮ ಮುತ್ತೆ ಹಿಂಗೆ ಮಾಡ್ತಾನೆ, ನಮ್ಮ ಅಮ್ಮಗೆ ಹಿಂಗೆ ಮಾಡ್ತಾನೆ, ಇದೇ ಪೆರಾದಿನ ಹೇಳ್ತಾರೆ. ಯಾರ ಮನೆಗೆ ಹೋಗಿ ಕುಂದ್ರಿ, ಕಟ್ಟಿ ಮೇಲೆ ಕೂತ್ರೆ ಚಾಲೂನಿ. ಯಾರ ಯವ್ವ ನೀ ಚಲೋ ಆಗ್ಬೇಕು, ದೇವ್ರ ನೆನೆಸ್ಬೇಕು, ಮಡಿವಾಳಪ್ಪನ ನೆನೆಸ್ಬೇಕು, ನೀ ಚಲೋ ಮಾಡಬೇಕು, ದಾನ ಮಾಡಬೇಕು ಅಂತ ಯಾರು ಹೇಳ್ಯಾರ? ಒಂದಿನ ಕಟ್ಟಿ ಮೇಲೆ ಕೂತು ಏನು ಹೇಳಿಲ್ಲ, ತಮ್ಮ ತಮ್ಮ ಸಂಸಾರ ಪಿರಾದಿನ ಹೇಳ್ಯಾರ. ಆ ಪಿರಾದಿ ತಲೆಯಾಗ ತುಂಬಿಕೊಂಡು ನಿಮ್ಮದಿಟ್ಟು ತುಂಬಿಕೊಂಡು ಹೊಲಸು ಗಡಿಗೆ ಆಗ್ಯದ ತಲೆ ನಮ್ಮದು. ಯಾಕ್ರಿ ಅಲಿ ಸಾಬವ್ರಿ, ನಮ್ಮ ಸಂಸಾರ ತಲೆ ಹಂಗೆ ಅದ, ಹೊಲಸಾಗಿಬಿಟ್ಟದ. ಅದಕ್ಕೆ ಹೊಲಸು ತೊಳ್ಕೊಳಕ್ಕೆ ಇದು ಪ್ರವಚನ ಕೇಳಬೇಕು ಅಂತ ಭಾವಿಸ್ಕೊಂಡು ನೀವೆಲ್ಲ ಬಂದದ್ದಕ್ಕೆ ನಮ್ಮ ಚಿದಾನಂದ ಯತ್ನಾಳಿಂದ ಬಂದಾನ. ನಮ್ಮ ನಮ್ಮ ಜಾತ್ರೆ ತಂಡ್ಯಾಗ ಯಾಕೆ ಬರ್ತದಂತ ನಾನು ಚಿಂತೆ ಮಾಡಕತ್ತೀನಿ. ಮಡಿವಾಳಪ್ಪ ಜಾತ್ರೆಗೆ 2 ದಿನ ಥಂಡಿ ತೆಗೆದು ಬಿಡಪ್ಪ, ಆರಾಮ್ ಚಂದ ಜಾತ್ರೆ ಮಾಡಲಿ ಅಂತ ಬೇಡ್ಕೊಂಡು ನಾನು ಎರಡು ಮಾತುಗಳಿಗೆ ವಿರಾಮ ಮಾಡ್ತಾಯಿದ್ದೀನಿ.